ಸರ್ವೇಭ್ಯೋ ನಮಃ. ಪ್ರಿಯ ಬಾಲಾಃ, ಸಂಸ್ಕೃತಕಕ್ಷಾಯಾಂ ಪ್ರತಿ ಭವದ್ಭ್ಯಃ ಹಾರ್ದಂ ಸ್ವಾಗತಂ. ಮಕ್ಕಳೇ, ಒಂಬತ್ತನೇ ತರಗತಿಯ ಪ್ರಥಮ ಭಾಷಾ ಸಂಸ್ಕೃತ ಇವತ್ತು. ಅದರಲ್ಲಿ ಸಂಧಿಯ ಬಗ್ಗೆ ನಾವು ಒಂದಷ್ಟು ಗಮನ ಗಮನ ಹರಿಸೋಣ. ಕಳೆದ ವರ್ಷ ಕಲ್ತಿದ್ದೆವು, ಆದರೂ ಕೂಡ ಈ ವರ್ಷ ಅದನ್ನು ನೆನಪಿಸ್ತಾ ಇದ್ದೇನೆ. ಏಳನೆಯ ಪಾಠ ಸಪ್ತಮಃ ಪಾಠ ಸಂಧಿ. ಉಚ್ಚಾರಣ ಸಮಯೇ ವರ್ಣಾನಾಮ್ ಅತ್ಯಂತಂ ಸಾಮೀಪ್ಯಂ ಸಂಹಿತಾ. ಯತ್ರ ಸಂಹಿತಾ ಅಸ್ತಿ ತತ್ರ ಕ್ವಚಿತ್ ವರ್ಣವ್ಯತ್ಯಾಸ ವರ್ಣವ್ಯತ್ಯಾಸಃ ಭವತಿ ಅಥವಾ ವರ್ಣಸ್ಯ ವ್ಯತ್ಯಯೋ ಭವತಿ. ಉಚ್ಚಾರಣದ ಉಚ್ಚಾರಣೆಯ ಸಂದರ್ಭದಲ್ಲಿ ಆಗುವಂತಹ ಅಕ್ಷರಗಳಲ್ಲಿ ಆಗುವಂತಹ ಬದಲಾವಣೆಗಳು, ಎರಡು ಪದಗಳು ಪರಸ್ಪರ ಸೇರುವಾಗ ಆಗುವಂತಹ ಬದಲಾವಣೆಗಳು, ಅದರಲ್ಲೂ ವ್ಯಂಜನಾಕ್ಷರಗಳಲ್ಲಿ ಆಗುವಂತಹ ಬದಲಾವಣೆ ಆದರೆ ಅದು ವ್ಯಂಜನ ಸಂಧಿ ಆಗ್ತದೆ, ಸ್ವರಾಕ್ಷರಗಳಲ್ಲಿ ಆಗುವಂತಹ ಬದಲಾವಣೆ ಆದರೆ ಅದು ಸ್ವರ ಸಂಧಿ ಆಗ್ತದೆ. ಅವುಗಳಲ್ಲಿ ಬೇರೆ ಬೇರೆ ವಿಧಗಳಿವೆ. ವಿಸರ್ಗದಲ್ಲಿ ಆಗುವಂತಹ ಬದಲಾವಣೆ ಆದರೆ ಅದು ವಿಸರ್ಗ ಸಂಧಿ ಆಗ್ತದೆ. ಮಕ್ಕಳೇ, ನೀವು ಕಳೆದ ವರ್ಷ ಸ್ವರಸಂಧಿಯ ಬಗ್ಗೆ ಗಮನಿಸಿದ್ದೀರಿ, ಅದನ್ನು ಪುನಃ ನೆನಪಿಸ್ತಾ ಇದ್ದೇನೆ. ಯತ್ರ ಸಂಹಿತಾ ಅಸ್ತಿ ತತ್ರ ಕ್ವಚಿತ್ ವರ್ಣಸ್ಯ ವ್ಯತ್ಯಯೋ ಭವತಿ. ವರ್ಣಗಳಲ್ಲಿ ಆಗುವಂತಹ ವ್ಯತ್ಯಾಸ. ಅಯಮೇವ ಸಂಧಿ, ಇದುವೇ ಸಂಧಿ ಎಂಬುದಾಗಿ ಕರೆಯಲ್ಪಡ್ತದೆ. ಎರಡು ಶಬ್ದಗಳು ಒಂದಾಗುವಾಗ ಆಗುವಂತಹ ಅಕ್ಷರ ಬದಲಾವಣೆ, ಅಕ್ಷರಗಳಲ್ಲಿ ಆಗುವಂತಹ ಬದಲಾವಣೆಯನ್ನು ನಾವು ಸಂಧಿ ಎಂಬುದಾಗಿ ಹೇಳ್ತೇವೆ. ಸಂಧೌ ತ್ರಯಃ ಪ್ರಕಾರಃ ಸಂಧಿ. ನಿಮ್ಗೆ ಗೊತ್ತಿದೆ ಸಂಧಿಯಲ್ಲಿ ಒಟ್ಟೆಷ್ಟು ವಿಧ. ಸಂಧೌ ಕತಿ ಪ್ರಕಾರಃ ಸಂತಿ, ಸಂಧೌ ತ್ರಯಃ ಪ್ರಕಾರಃ ಸಂತಿ. ತಾನಿ ಅಚ್ ಸಂಧಿ ಅರ್ಥಾತ್ ಸ್ವರಸಂಧಿ, ಹಲ್ ಸಂಧಿ ಅರ್ಥಾತ್ ವ್ಯಂಜನ ಸಂಧಿ, ವಿಸರ್ಗ ಸಂಧಿ. ಹಾಗಿದ್ದರೆ ಸಂಧಿಗಳಲ್ಲಿ ಒಟ್ಟೆಷ್ಟು ವಿಧ? ಮೂರು ವಿಧ. ಅವುಗಳು ಅಚ್ ಸಂಧಿ, ಹಲ್ ಸಂಧಿ ಮತ್ತು ವಿಸರ್ಗ ಸಂಧಿ. ಅಚ್ ಸಂಧಿ ಅರ್ಥಾತ್ ಸ್ವರಸಂಧಿ, ಸ್ವರಾಕ್ಷರಗಳಲ್ಲಿ ಆಗುವಂತಹ ಬದಲಾವಣೆ ಸ್ವರಸಂಧಿ. ಹಲ್ ಸಂಧಿ ಅಂದರೆ ವ್ಯಂಜನ ಸಂಧಿ, ವ್ಯಂಜ ಎರಡು ವ್ಯಂಜನಾಕ್ಷರಗಳ ಮಧ್ಯೆ ಆಗತಕ್ಕಂತಹ ಬದಲಾವಣೆ ವ್ಯಂಜನ ಸಂಧಿಯಾಗಿರ್ತದೆ. ವಿಸರ್ಗ ಸಂಧಿ, ವಿಸರ್ಗದಲ್ಲಿ ಆಗುವಂತಹ ಬದಲಾವಣೆ ಅದು ವಿಸರ್ಗ ಸಂಧಿ. ಸ್ವರಸಂಧೀನಾಂ ಪರಿಚಯಃ ಅಷ್ಟಮಕಕ್ಷಾಯಾಂ ಕೃತಃ. ಅತ್ರ ಅಧ್ಯಾಪಕೇನ ಪುನಃ ಸ್ಮರಣಂ ಕರಣೀಯಂ. ನಾವು ಎಂಟನೇ ತರಗತಿಯಲ್ಲಿ ಕಲ್ತಿದ್ದೇವೆ, ಈಗ ಪುನಃ ನೆನಪಿಸಿಕೊಳ್ಳೋಣ ಅವುಗಳಲ್ಲಿ ಯಾವುದೆಲ್ಲ ಇದೆ ಎಂಬುದಾಗಿ. ಸಂಧಿ ವೃಕ್ಷವನ್ನು ಗಮನಿಸಿ ಮಕ್ಕಳೇ. ನಮ್ಗೆ ಗೊತ್ತಿದೆ ಸ್ವರಸಂಧಿಯಲ್ಲಿ ಎಷ್ಟು ವಿಧಗಳಿವೆ ಅಂಥೇಳಿ ನಾವು ಕಲ್ತಿದ್ದೆವು. ಸ್ವರಸಂಧಿ ಅಥವಾ ಅಚ್ಚು ಸಂಧಿಯಲ್ಲಿ ಸ್ವರಸ್ಯ ಸ್ಥಾನೇ ವ್ಯತ್ಯಾಸ ಏವ ಸ್ವರಸಂಧಿ ಎಂಬುದಾಗಿ ಹೇಳಿದ್ದೆವು ಅವತ್ತು.
ವರ್ಣಾನಾಂ ಅತ್ಯಂ ಅತ್ಯಂತಂ ಸಾಮೀಪ್ಯಂ ಸಂಹಿತಾ. ಯತ್ರ ಸಂಹಿತಾ ಭವತಿ ತತ್ರ ಕ್ವಚಿತ್ ವರ್ಣವ್ಯತ್ಯಯಃ ಭವತಿ. ಅಯಮೇವ ಸಂಧಿಃ ಅಂತ ಹೇಳಿ ಆಯಿತು. ಸಂಧೌ ತ್ರಯ ಪ್ರಕಾರಃ ಸಂತಿ, ಸಂಧಿಯಲ್ಲಿ ಮೂರು ವಿಧ ಎಂಬುದಾಗಿ ಕೂಡ ಹೇಳಿ ಆಯಿತು ಮಕ್ಕಳೇ. ಸ್ವರಸಂಧಿ, ವ್ಯಂಜನ ಸಂಧಿ ಹಾಗೂ ವಿಸರ್ಗ ಸಂಧಿ ಎಂಬುದಾಗಿ. ಸರಿ, ಸ್ವರಸಂಧಿಯನ್ನು ಗಮನಿಸೋಣ ಅಥವಾ ಅಚ್ಚ ಸಂಧಿ, ಸ್ವರಾಕ್ಷರಗಳ ಮಧ್ಯೆ ಆಗುವಂತಹ ಸಂಧಿ ಕಾರ್ಯ. ಯತ್ರ ದ್ವಯೋಃ ಸ್ವರಯೋಃ, ಎಲ್ಲಿ ಎರಡು ಸ್ವರಾಕ್ಷರಗಳ ಮಧ್ಯೆ ಅಥವಾ ಅಚೋಹೋ ಅಂದರೆ ಸ್ವರಾಕ್ಷರ ಸಂಹಿತ, ತತ್ರ ಎಲ್ಲಿ ಎರಡು ಸ್ವರಾಕ್ಷರಗಳು ಒಂದುಗೂಡ್ತವೋ ಸಂಧಿ ಕಾರ್ಯ ಆಗ್ತದೋ ಅಲ್ಲಿ ಅದು ಸ್ವರಸಂಧಿ ಆಗ್ತದೆ. ತತ್ರ ಕ್ವಚಿತ್ ಏಕಸ್ಯ ವರ್ಣಸ್ಯ ಆದೇಶೋ ಭವತಿ, ಒಂದು ವರ್ಣಕ್ಕೆ ಒಂದು ಅಕ್ಷರಕ್ಕೆ ಆದೇಶ ಆಗ್ತದೆ. ಕ್ವಚಿಚ್ಚ ದ್ವಯೋಃ ವರ್ಣಯೋಃ, ಕೆಲವೊಮ್ಮೆ ಎರಡು ಅಕ್ಷರಗಳಿಗೂ ಕೂಡ ಬದಲಾವಣೆ ಅಂದರೆ ಆದೇಶ ಆಗ್ತದೆ. ಕೆಲವೊಮ್ಮೆ ಒಂದೇ ಅಕ್ಷರಕ್ಕೆ, ಇನ್ನು ಕೆಲವೊಮ್ಮೆ ಎರಡು ಅಕ್ಷರಕ್ಕೂ ಕೂಡ ಆದೇಶಗಳು ಆಗ್ತದೆ. ಇದನ್ನೇ ಸ್ವರಸಂಧಿ ಎಂಬುದಾಗಿ ನಾವು ಕರಿತೇವೆ ಮಕ್ಕಳೇ. ಅಯಂ ಸ್ವರಸಂಧಿ ನಾನಾ ವಿಧೋ ಭವತಿ. ಈ ಸ್ವರಸಂಧಿಗಳು ಬೇರೆ ಬೇರೆ ರೀತಿಯಾಗಿವೆ. ಅವುಗಳು ಯಾವುವೆಂದು ಗಮನಿಸೋಣ ಮಕ್ಕಳೇ. ಆ ಸ್ವರಸಂಧಿಯಲ್ಲಿರ್ತಕ್ಕಂತಹ ವಿಧಗಳು ನಮ್ಗೆ ಗೊತ್ತಿದೆ, ಆದರೂ ಕೂಡ ಪುನಃ ಇನ್ನೊಮ್ಮೆ ನೆನಪಿಸ್ತೇನೆ ಮಕ್ಕಳೇ. ಏತೇಷು ಚತುರ್ಷ್ವಪಿ ಸಂಧಿಷು ಪೂರ್ವಸ್ಯ ಪರಸ್ಯ ಚ ಸ್ಥಾನೆ ಏಕಾದೇಶಃ ಭವತಿ. ಮೊದಲನೇ ಮೊದಲನೆಯದಾಗಿ ನಾಲ್ಕು ಗಮನಿಸೋಣ. ಸವರ್ಣದೀರ್ಘಸಂಧಿ, ಗುಣಸಂಧಿ, ವೃದ್ಧಿಸಂಧಿ, ಪೂರ್ವರೂಪಸಂಧಿ. ಈ ನಾಲ್ಕು ಇದು ಇದು ಸ್ವರಸಂಧಿಯ ನಾಲ್ಕು ವಿಧಗಳು. ಇನ್ನೂ ಇವೆ, ಯಣ್ ಸಂಧಿ, ಯಾಂತಾವಾಂತಾದೇಶ ಸಂಧಿ ಎಂಬುದಾಗಿ. ಮೊದಲಿನ ನಾಲ್ಕು, ಮೇಲಿನ ನಾಲ್ಕು ಇವೆ ಅಲ್ಲ, ಅವುಗಳಲ್ಲಿ ಸವರ್ಣ ದೀರ್ಘ ಸಂಧಿ, ವೃದ್ಧಿ ಸಂಧಿ, ಗುಣಸಂಧಿ ಮತ್ತು ಪೂರ್ವರೂಪ ಸಂಧಿಗಳಲ್ಲಿ ಪೂರ್ವಸ್ಯ ಪರಸ್ಯ ಚ, ಮೊದಲನೆಯ ಹಾಗೂ ಮತ್ತಿನ ಪದಗಳನ್ನು ವಿಭಾಗ ಮಾಡುವಾಗ ಅದರಲ್ಲಿ ಮೊದಲನೆಯ ಹಾಗೂ ನಂತರದ ಪರಸ್ಯ ಚ ಸ್ಥಾನೆ ಏಕಾದೇಶ ಭವತಿ, ನಂತರದ ಸ್ಥಾನಗಳಿಗೆ ಏಕಾದೇಶ ಆಗ್ತದೆ ಅಂತ. ಹಾಗೆ ಯಣ್ ಸಂಧಿ ಮತ್ತು ಯಾಂತಾವಾಂತ ದೇಶ ಸಂಧಿಯಲ್ಲಿ ಅದರಲ್ಲಿ ಏತಯೋಹೋ ದ್ವಯೋಹೋ ಸಂಧಿಯೋಹೋ, ಈ ಎರಡೂ ಸಂಧಿಗಳಲ್ಲಿ ಪೂರ್ವ ಹಾಗೂ ಪೂರ್ವಸ್ಯ ಏಕಸ್ಯೇವ ವರ್ಣಸ್ಯ, ಮೊದಲ ಮೊದಲಿನ ಒಂದು ವರ್ಣಕ್ಕೆ ಒಂದು ಅಕ್ಷರಕ್ಕೆ ಮಾತ್ರ ಆದೇಶ ಆಗುವಂಥದ್ದು. ಸರಿ ಮಕ್ಕಳೇ, ಹಾಗಾದರೆ ನಾವು ಗಮನಿಸೋಣ. ಅಸ್ಮಿನ್ ವರ್ಷೇ ಸ್ವರಸಂಧಿ ಇತಿ ವಿಷಯಂ ಪುನಃ ಸ್ಮರಣಂ ಕರಣೀಯ. ಮತ್ತೊಮ್ಮೆ ಅದನ್ನು ನೆನಪಿಸಿಕೊಳ್ಳೋಣ. ಅಚ್ಚ ಸಂಧಿ ಅಥವಾ ಸ್ವರಸಂಧಿ ಈಗಾಗಲೇ ಹೇಳಿ ಆಯಿತು, ಅದು ಯಾವ ರೀತಿಯಾಗಿರ್ತದೆ ಅಂತ ಗಮನಿಸೋಣ ಮುಂದಕ್ಕೆ.
ಸ್ವರಸಂಧಿಯ ವಿಧಗಳು ನಿಮಗೆ ಈಗಾಗಲೇ ಗೊತ್ತಿದೆ, ಸ್ವರಸಂಧಿಯ ವಿಧಗಳು ಯಾವುವೆಲ್ಲ ಎಂಬುದಾಗಿ. ಮೊದಲನೆಯದಾಗಿ ಸವರ್ಣ ದೀರ್ಘ ಸಂಧಿ. ಒಂದೊಂದಾಗಿ ಅದನ್ನು ನೋಡ್ತಾ ಹೋಗೋಣ ಮಕ್ಕಳೇ. ಮೊದಲನೇದಾಗಿ ಸವರ್ಣ ದೀರ್ಘ ಸಂಧಿ, ಮತ್ತು ಗುಣಸಂಧಿ ಬರ್ತದೆ, ವೃದ್ಧಿ ಸಂಧಿ ಬರ್ತದೆ, ಪೂರ್ವರೂಪ ಸಂಧಿ, ಎಣ್ ಸಂಧಿ, ಯಾಂತಾವಾಂತ ದೇಶ ಸಂಧಿ ಈಗಾಗಲೇ ಹೇಳಿ ಆಯಿತು. ಮೊದಲನೇದಾಗಿ ಸವರ್ಣ ದೀರ್ಘ. ಸವರ್ಣ ಒಂದೇ ಜಾತಿಗೆ ಸೇರಿರತಕ್ಕಂತಹ ಅಕ್ಷರಗಳು. ಸವರ್ಣ ಅಂದರೆ ಸ್ವರ ಸ್ವರಾಕ್ಷರಗಳು ಆ ಇದ್ದರೆ ಆ ಅಥವಾ ಆ, ಇ, ಈ, ಉ, ಊ, ಋ, ಋ ಇಷ್ಟು ಅಕ್ಷರಗಳು ಅದರಲ್ಲಿ ಬರ್ತಕ್ಕಂಥದ್ದು ಸವರ್ಣ ದೀರ್ಘ ಸಂಧಿಯಲ್ಲಿ ಬರ್ತಕ್ಕಂಥ. ಅಕಃ ಸವರ್ಣೇ ದೀರ್ಘ, ಅದು ಪಾಣಿನಿಯ ಸೂತ್ರವಾಕ್ಯ. ಈಗ ಮುರಾರಿಹಿ ಅಂತ ಕೊಟ್ಟಿದ್ದಾರೆ, ಅದರಲ್ಲಿ ಇಕಾರ ಇದೆ ಕೊನೆಯಲ್ಲಿ. ಅದರ ನಂತರ ನೋಡಿ ಅಲ್ಲಿ ಮುರಾರಿಹಿ, ಅದನ್ನು ಎರಡು ಪದಗಳಾಗಿ ವಿಂಗಡಿಸಿದಾಗ ಮುರ ಅಕಾರ ಪ್ಲಸ್ ಅರಿಹಿ ಅಕಾರ, ಅಕಾರ ಪ್ಲಸ್ ಅಕಾರ ಸೇರಿದಾಗ ಆಕಾರ ದೀರ್ಘ ಆಯಿತು. ಇದುವೇ ಸವರ್ಣ ದೀರ್ಘ ಸಂಧಿ. ಅಥವಾ ಆಕಾರ ಸೇರಿ ಆಕಾರ ಆದಾಗಲೂ ಅದು ದೀರ್ಘವೇ ಆಗ್ತದೆ. ಏನಿದ್ರೂ ಕೂಡ ಸಮಸ್ತ ಪದದಲ್ಲಿ ಅದು ದೀರ್ಘವೇ ಆಗಿರಬೇಕು, ಅದಕ್ಕೆ ಸವರ್ಣ ದೀರ್ಘ ಸಂಧಿ. ವಿದ್ಯಾಲಯ ಎರಡು ಪದಗಳು, ವಿದ್ಯಾ ಆಕಾರ ಅಂತ, ಸಾರಿ ಆಕಾರ ಪ್ಲಸ್ ಆಲಯ ಆ, ಅಲ್ಲೂ ಕೂಡ ಆಕಾರ ಬಂದಿದೆ, ಆದ್ದರಿಂದ ಅದು ಸವರ್ಣ ದೀರ್ಘ ಸಂಧಿ ಆಗಿರ್ತದೆ. ಇಲ್ಲಿ ಇಕಾರವನ್ನು ಗಮನಿಸೋಣ. ಹಾಗಿದ್ರೆ ಮುನಿ ಇಕಾರ ಇದೆ, ಇಂದ್ರ ಅದರಲ್ಲೂ ಇಕಾರ ಇದೆ. ಪೂರ್ವ ಪದದ ಪದದ ಕೊನೆಯ ಅಕ್ಷರ ಹಾಗೂ ಉತ್ತರ ಪದದ ಮೊದಲ ಅಕ್ಷರವೂ ಕೂಡ ಇಕಾರ ಇದೆ. ಸಮಸ್ತ ಪದದಲ್ಲಿ ಏನಾಗಬೇಕು? ದೀರ್ಘ ಆಗಬೇಕು. ದೀರ್ಘ ಆದಾಗ ಅದು ಸವರ್ಣ ದೀರ್ಘ ಸಂಧಿ ಆಗ್ತದೆ. ಹಾಗೆ ಉಕಾರ, ಉಕಾರ ಬಂದಾಗ ಕೂಡ ಹಾಗೆ ಉದಾಹರಣೆ ಕೊಟ್ಟಿದ್ದಾರೆ. ಗುರು ಪ್ಲಸ್ ಉಪದೇಶ, ಅಲ್ಲೂ ಕೂಡ ಉಕಾರ ಇದೆ. ಪೂರ್ವ ಪದದ ಕೊನೆಯ ಪದ ಕೊನೆಯ ಅಕ್ಷರ ಉಕಾರ ಹಾಗೂ ನಂತರದ ಪದ ಅದು ಕೂಡ ಉಕಾರ. ಉಕಾರ ಉಕಾರ ಸೇರಿದಾಗ ದೀರ್ಘ ಆಗಬೇಕು. ಆವಾಗ ಏನಾಯಿತು? ಗುರೂಪದೇಶ ಎಂಬ ಸಮಸ್ತ ಪದವನ್ನು ನಾವು ಪಡ್ಕೊಂಡೆವು. ಪಿತೃಣಂ, ಪಿತೃ ಋಕಾರ ಪ್ಲಸ್ ಋಣಂ, ಅಲ್ಲೂ ಕೂಡ ಋಕಾರ ಇದೆ, ಪಿತೃಣಂ ಎಂಬುದಾಗಿ ರೂಪವನ್ನು ಪಡ್ಕೊಂಡಿತ್ತು. ಸರಿ ಮಕ್ಕಳೇ, ನಾವು ಮುಂದಕ್ಕೆ ಹೋಗೋಣ. ನೆನಪಿಸಿಕೊಳ್ಳುವ ಗುಣಸಂಧಿ ಎರಡನೆಯದು, ಸ್ವರಸಂಧಿಯ ಎರಡನೆಯ ವಿಧ ಗುಣಸಂಧಿ. ಸೂತ್ರ ಕೊಟ್ಟಿದ್ದಾರೆ ಆದ್ಗುಣ ಅಂತ. ಯಾವುದೆಲ್ಲ ಅಕ್ಷರಗಳು ಬರ್ತದೆ? ನರೇಂದ್ರ ಪ್ಲಸ್ ಸಾರಿ ನರೇಂದ್ರ ಅಂತ ಒಂದು ಶಬ್ದವನ್ನು ಕೊಟ್ಟಿದ್ದಾರೆ. ನರ ಅಕಾರ ಪ್ಲಸ್ ಇಕಾರ, ಅಕಾರ ಪ್ಲಸ್ ಇಕಾರ ಸೇರಿದಾಗ ಏನಾಯಿತು? ಏಕಾರ ಆಗ್ತದೆ. ಬರ್ತಕ್ಕಂಥ ಅಕ್ಷರಗಳು ಆ, ಇ, ಇನ್ಯಾವುದು ಬರ್ತದೆ?
ಉ ಋ, ಆ ಇ ಉ ಋ, ಅ ಆ ಇ ಉ ಋ, ಈ ರೀತಿಯಾಗಿ ಸೂರ್ಯೋದಯ. ಅದರಲ್ಲೂ ಕೂಡ ಸೂರ್ಯ ಕೊನೆಯಲ್ಲಿ ಅಕಾರ ಇದೆ, ಪ್ಲಸ್ ಉದ ಉದಯ, ಸೂರ್ಯೋದಯ ಓ ಬಂತು. ನೆಕ್ಸ್ಟು ರಾಜರ್ಷಿ, ಇದು ಗುಣ. ರಾಜ ಆಕಾ ಆಕಾರ ಬಂತು, ಪ್ಲಸ್ ಋಕಾರ ಬಂತು, ಏನಾಯಿತು? ಅರ್ ಆಯಿತು. ಇದು ಗುಣಸಂಧಿ, ಇದಕ್ಕೆ ಒಂದು ಉದಾಹರಣೆಯಾಗಿರ್ತದೆ. ಓಕೆ ಮಕ್ಕಳೇ, ಮುಂದಕ್ಕೆ ಹೋಗೋಣ. ಹಾಗಿದ್ರೆ ಇದರಲ್ಲಿ ಬರ್ತಕ್ಕಂಥ ಅಕ್ಷರಗಳು ಯಾವುದೆಲ್ಲ? ಆ, ಇ, ಉ, ಆ, ಋ, ಈ ಅಕ್ಷರಗಳು ಬರ್ತದೆ. ಸರಿ, ನೆಕ್ಸ್ಟ್ ವೃದ್ಧಿ ಸಂಧಿಯನ್ನು ಗಮನಿಸೋಣ ಮಕ್ಕಳೇ. ವೃದ್ಧಿ ಸಂಧಿಯಲ್ಲಿ ಅದರ ಸೂತ್ರವಾಕ್ಯ ವೃದ್ಧಿರೇಚಿ ಎಂಬುದಾಗಿ ಪಾಣಿನಿಯ ಸೂತ್ರವಾಕ್ಯ. ಅದು ಏನಾಗ್ತದೆ? ಆ ಪ್ಲಸ್ ಎ ಬರ್ತದೆ, ಅಥವಾ ಆ ಪ್ಲಸ್ I ಬರ್ಬೋದು, ಆ ಪ್ಲಸ್ ಓ ಬರ್ಬೋದು, ಅಥವಾ ಆ ಪ್ಲಸ್ ಔ ಎಂಬುದಾಗಿ ಕೂಡ ಬರ್ಬೋದು. ವೃದ್ಧಿ ಏನಾಗ್ತದೆ? ಏಕ ಆ ಪ್ಲಸ್ ಎ, ಏಕ ಪ್ಲಸ್ ಏಕಂ, ಅದೇನಾಯಿತು? ಏಕೈಕಂ ವೃದ್ಧಿ ಆಯಿತು, ಐ ಎಂಬುದಾಗಿ ಆಯಿತು. ಆ ಪ್ಲಸ್ ಎ ಏನಾಯಿತು? ಐ ಆಯಿತು. ಹಾಗೆ ದೇವ ಪ್ಲಸ್ ಐಶ್ವರ್ಯಂ, ಅಕಾರ ಪ್ಲಸ್ ಐಕಾರ ಸೇರಿದಾಗ ಏನಾಯಿತು? ಐಕಾರ ಆಯಿತು, ವೃದ್ಧಿ ಆಯಿತು, ಒಂದು ಹೆಚ್ಚಾಯಿತು ಅಲ್ಲಿ. ನೆಕ್ಸ್ಟ್ ವನ ಔಷಧಿ, ವನ ಪ್ಲಸ್ ಓಷಧಿ, ಅಕಾರ ಪ್ಲಸ್ಸು ಓಕಾರ ಬಂತು, ಅಲ್ಲೇನಾಯಿತು? ಒಂದು ವೃದ್ಧಿ ಆಗಬೇಕು, ವನೌಷಧಿ ಎಂಬಂತಹ ರೂಪವನ್ನು ಪಡ್ಕೊಂಡಿತ್ತು. ಸರಿ, ನೆಕ್ಸ್ಟ್ ಮುಂದಕ್ಕೆ ಹೋಗೋಣ ನೋಡಿ. ಮಹೋದಾರ್ಯಂ ಎಂಬುದಾಗಿ, ಮಹಾ ಪ್ಲಸ್ ಔದಾರ್ಯಂ, ಆಕಾರ ಪ್ಲಸ್ ಔಕಾರ, ಅದು ವೃದ್ಧಿ, ಮಹೌದಾರ್ಯಂ ಎಂಬುದಾಗಿ ರೂಪವನ್ನು ಪಡ್ಕೊಂಡಿತ್ತು ಮಕ್ಕಳೇ. ನೆನಪಾಗ್ತಾ ಇದೆಯಾ ಕಳೆದ ವರ್ಷ ಕಲ್ತದ್ದು? ಸರಿ ಮಕ್ಕಳೇ, ಮುಂದಕ್ಕೆ ಹೋಗೋಣ. ಪೂರ್ವರೂಪ ಸಂಧಿಯನ್ನು ಗಮನಿಸೋಣ. ಸೂತ್ರ ಏಂಗಃ ಪದಾಂತಾದತಿ ಎಂಬುದಾಗಿ, ಇದು ಮಾಹೇಶ್ವರ ಸೂತ್ರದಲ್ಲಿ ಬರ್ತದೆ ಇದೆಲ್ಲ. ಅಚ್, ಅಕ್, ಅಕ್ ಅಂತೇಳಿದ್ರೆ ಆ ಇ ಉ ಣ ರು ಲ ಕ ಅಂತ ಬಂದಾಗ ಅಕ್ ಅಂತ ಆಯಿತು. ಏಂಗಃ ಪದಾಂತಾದತಿ, ಎ ಇಂದ ಗ ತನಕ ಇರತಕ್ಕಂಥ ಅಕ್ಷರಗಳು ಇರ್ತದೆ ಅಲ್ಲಿ, ಗಮನಿಸಿಕೊಳ್ಳಿ. ಹಾಗೆ ಎಣ್ ಸಂಧಿ ಬರ್ತದೆ. ಫಸ್ಟಿಗೆ ಪೂರ್ವರೂಪ ಸಂಧಿಯನ್ನು ಗಮನಿಸೋಣ. ತೇಪಿ, ತೇ ಪ್ಲಸ್ ಅಪಿ, ಎಕಾರ ಪ್ಲಸ್ ಅಕಾರ ಸೇರಿದಾಗ ಅವಗ್ರಹ ಚಿಹ್ನೆಯನ್ನು ಪಡ್ಕೊಳ್ತದೆ. ಅವಗ್ರಹ ಚಿಹ್ನೆಯನ್ನು ಪಡ್ಕೊಂಡು ಅದು ಪೂರ್ವರೂಪ ಸಂಧಿ ಆಗ್ತದೆ. ಅವಗ್ರಹ ಚಿಹ್ನೆ ಎಸ್ ಬರೆದ ಹಾಗೆ ಇಂಗ್ಲೀಷಿನ ಕಾಲೇ ಪ್ಲಸ್ ಅಸ್ಮಿನ್ ಎಕಾರ ಪ್ಲಸ್ ಅಕಾರ ಸೇರಿದಾಗ ಏನಾಯಿತು? ಅವಗ್ರಹ ಚಿಹ್ನೆಯನ್ನು ಪಡ್ಕೊಂಡು ಕಾಲೇಸ್ಮಿನ್ ಎಂಬುದಾಗಿ ಅಕಾರದ ಬದಲು ಅಲ್ಲಿ ಅವಗ್ರಹ ಚಿಹ್ನೆಯನ್ನು ನಾವು ಬಳಸ್ತೇವೆ ಮಕ್ಕಳೇ. ಏಕೋ ಒಕಾರ ಪ್ಲಸ್ ಅಕಾರ ಬಂದಾಗ ಅಲ್ಲಿಯೂ ಕೂಡ ಅಕಾರದ ಬದಲಾಗಿ ಅವಗ್ರಹ ಚಿಹ್ನೆಯನ್ನು ಬಳಸಿ ಪೂರ್ವ ರೂಪಸಂಧಿ ಎಂಬುದಾಗಿ ನಾವು ಅದನ್ನು ಹೇಳ್ತೇವೆ. ಹಾಗಿದ್ರೆ ಇಲ್ಲಿ ಬರ್ತಕ್ಕಂಥ ಅಕ್ಷರಗಳು ಎಕಾರ, ಅಕಾರ ಹಾಗೂ ಒಕಾರ ಅಕಾರಗಳು ಬರುವಂಥದ್ದು. ನೆಕ್ಸ್ಟ್ ಎಣ್ ಸಂಧಿಯನ್ನು ಗಮನಿಸೋಣ ಮಕ್ಕಳೇ. ಇಕೋ ಎಣಚಿ ಅಂತ ಸೂತ್ರವಾಕ್ಯವನ್ನು ಕೊಟ್ಟಿದ್ದಾರೆ. ಇಕಹ ಸ್ಥಾನೆ ಎಣ್ ಸ್ಯಾತ್ ಅಚ ಸಂಹಿತಾಯಾಮ್ ವಿಷಯ ಅಂತೇಳಿ ಅರ್ಥ. ಇಕಹ ಅಂತೇಳಿದರೆ ಅದು ಸು ಪಾಣಿನಿಯ ಸೂತ್ರವಾಕ್ಯವನ್ನು ಪಾಣಿನಿಯ ಸೂತ್ರವಾಕ್ಯವನ್ನು ನಾವು ಗಮನಿಸಿದ್ದೇವೆ. ಇದರಲ್ಲಿ ಮಾಹೇಶ್ವರ ಸೂತ್ರದಲ್ಲಿ ಅದು ಬರ್ತದೆ. ಸರಿಯಾಗಿ ಗಮನ ಕೊಟ್ಟು ನೋಡಿದಾಗ ನಮಗೆ ಅದು ಅರ್ಥ ಆಗ್ತದೆ. ಎಣ್ ಅಂತ ಹೇಳಿದರೆ ಯಾರ ಲಾವ ಈ ಥರ ಅಕ್ಷರಗಳು ಬರುವಂಥದ್ದು. ಸರಿ, ಯದ್ಯಪಿ ಉದಾಹರಣೆಯನ್ನು ಗಮನಿಸಿ. ಯದಿ ಪ್ಲಸ್ ಅಪಿ ಯದ್ಯಪಿ, ಇಕಾರ ಪ್ಲಸ್ ಅಕಾರ ಆದಾಗ ಯಕಾರ ಬರ್ತದೆ, ಸರಿ ಅಲ್ವಾ? ಸರಿ, ಇಕಹ ಸ್ಥಾನೇ ಎಣ್, ಈ ಈಯ ಜಾಗದಲ್ಲಿ ಎಣ್ ಬರ್ತದೆ ಅಂತ ಹೇಳಿದರು. The the plus E ಅದರಲ್ಲಿ ಎಣ್ ಬರಬೇಕು ಅಂತ ಹೇಳಿದರು. ಯದ್ಯಪಿ ಆಯಿತು. ಈಗ ಮಧ್ವರಿಹಿ ಅಂತ ಕೊಟ್ಟಿದ್ದಾರೆ. ಮಧು ಉಕಾರ, ಉಕಾರದ ಸ್ಥಾನದಲ್ಲಿ ವಕಾರ ಬರಬೇಕು. ಯಾರ ಲ ವ ಇಷ್ಟು ಅಕ್ಷರಗಳು ಇದರಲ್ಲಿ ಎಣ್ಸಂಧಿಯಲ್ಲಿ ಬರ್ತಕ್ಕಂಥವುಗಳು. ಪಿತ್ರಂಶಃ, ಪಿತೃ ಪ್ಲಸ್ ಅಂಶಃ ಪಿತ್ರಂಶಃ, ಋಕಾರ ಪ್ಲಸ್ ಅಕಾರ ಅಂ ಪಿತ್ರಂಶಃ ಎಂಬ ರೂಪವನ್ನು ಪಡೀತದೆ. ಮಕ್ಕಳೇ, ನೀವು ಪಾಠವನ್ನು ಆಲಿಸುವಾಗ ನಿಮ್ಮ ಟೆಕ್ಸ್ಟ್ ಬುಕ್ಕನ್ನು ಜೊತೆಯಲ್ಲಿ ಇಟ್ಟುಕೊಳ್ಬೇಕು. ಪೆನ್ಸಿಲ್ ತಗೊಂಡು ಗಮನಿಸಿಕೊಳ್ಬೇಕು. ಅತಿ ಪ್ರಾಮುಖ್ಯವಾದ ವಾಕ್ಯಗಳಿಗೆ ಅಂಡರ್ಲೈನ್ ಮಾಡಿಕೊಳ್ಬೇಕು ಮಕ್ಕಳೇ. ಸರಿ ಮಕ್ಕಳೇ, ಯಾಂತಾವಾಂತಾದೇಶ ಸಂಧಿಯನ್ನು ಗಮನಿಸೋಣ. ಏಚೋಯ ವಾಯವಃ ಪಾಣಿನೀಯ ಸೂತ್ರವಾಕ್ಯ. ಏಚೋಯ ವಾಯವಃ ಎಂಬುದಾಗಿ ಪಾಣಿನಿಯ ಸೂತ್ರ. ಐ ಮತ್ತು ಆವ್ ಆವ್ ಅಲ್ಲಿ ಐ ಎಂಬ ಸಾರಿ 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 ಯಾಂತ ವಾಂತಾದೇಶ ಸಂಧಿ ಸೂತ್ರ ಏಚೋಯ ವಾಯವಃ ಎಂಬುದಾಗಿ ಕೊಟ್ಟಿದ್ದಾರೆ. ಯಾ ಅಂತ ವಾ ಅಂತ ಎಂಬುದಾಗಿ ಬರುವಂಥದ್ದು. ಯಾ ಕೊನೆಯಲ್ಲಿರ್ತದೆ ಹಾಗೂ ವಾ ಕೊನೆಯಲ್ಲಿರ್ತಕ್ಕಂಥದ್ದು ಅಂತ ಅರ್ಥ. ದಿನ ಏವ, ದಿನೇ ಪ್ಲಸ್ ಏವ ದಿನ ಏವ ಯಕಾರ ಅಂತ ಆಯಿತು, ಯಾಂತಾದೇಶ ಸಂಧಿ ಆಗ್ತದೆ. ನಾಯಕಃ ನೈ ಪ್ಲಸ್ ಅಕಃ ನಾಯಕಃ ಐ ಬಂತು, ಯಾಂತಾದೇಶ ಅಲ್ಲಿ ಕೂಡ. ವಿಷ್ಣುವಿತಿ ಔ ಬಂತು, ವಿಷ್ಣೋ ಪ್ಲಸ್ ಇತಿ ವಕಾರ ಪ್ಲಸ್ ಇಕಾರ ವಿಷ್ಣೋವಿತಿ ಔ ಬಂತು, ವಾಂತಾದೇಶ ಸಂಧಿ. ತಾವಪಿ ತೌ ಪ್ಲಸ್ ಅಪಿ ತಾವ ತಾವಪಿ ಅಲ್ಲಿ ವಕಾರ ಬಂತು, ಆದ್ದರಿಂದ ಅದು ವಾಂತಾದೇಶ ಸಂಧಿ.
ಐ, ಔ, ಆಯ್, ಆವ್ ಎಂಬುದಾಗಿ ಬರ್ತದೆ ಅದು ಸಮಸ್ತ ಪದದಲ್ಲಿ. ಸರಿ ಮಕ್ಕಳೇ, ಮುಂದಿನದನ್ನು ಗಮನಿಸೋಣ. ಪ್ರಕೃತಿ ಭಾವ ಸಂಧಿ. ಪ್ರಕೃತಿ ಭಾವ ಅಂತ ಹೇಳಿದರೆ ಅದು ಇದ್ದ ಹಾಗೇ ಇರುವಂಥದ್ದು, ಏನೂ ಬದಲಾವಣೆ ಆಗುವುದಿಲ್ಲ ಅಂತೇಳಿ ಅರ್ಥ. ಸಂಧಿ ಕಾರ್ಯ ಏರ್ಪಟ್ಟ ಮೇಲೂ ಆ ಶಬ್ದಗಳು ಹಾಗೇ ಇರುವಂಥದ್ದು, ಸಂಧಿಯ ಅಭಾವ ಅಂತೇಳಿ ಅರ್ಥ. ಆಯಿತಾ? ಹರಿ ಪ್ಲಸ್ ಏತವು, ಅದನ್ನು ಒಟ್ಟು ಸೇರಿಸಲಿಕ್ಕಾಗೋದಿಲ್ಲ ಮಕ್ಕಳೇ. ಹರಿ ಏತವು ಪ್ಲಸ್ ಎಂಬಂಥ ಚಿಹ್ನೆಯನ್ನು ಮಾತ್ರ ತೆಗೆಯುವಂಥದ್ದು. ಆದ್ದರಿಂದ ಪ್ರಕೃತಿ ಭಾವ ಇದ್ದ ಹಾಗೆ ಇರುವಂಥದ್ದು. ಗಂಗೆ ಪ್ಲಸ್ ಇಮೆ, ಎಕಾರ ಹಾಗೂ ಇಕಾರ ಅದು ಹಾಗೇ ಇರ್ತದೆ. ಗಂಗೆ ಇಮೆ ಎಂಬ ರೂಪವನ್ನು ಅದು ಪಡ್ಕೊಳ್ತದೆ. ಅಮೀ ಪ್ಲಸ್ ಈಶಾಹ, ಅಮೀ ಪ್ಲಸ್ ಈಶಾಹ ಅಮೀಶಾಹ, ಇದು ಕೂಡ ಅದೇ ರೀತಿಯಾಗಿ ತನ್ನ ರೂಪವನ್ನು ಕಾಪಾಡಿಕೊಳ್ತದೆ. ಸರಿ, ಹಾಗಿದ್ರೆ ಸ್ವರಸಂಧಿಯ ವಿಧಗಳನ್ನು ನಾವು ಗಮನಿಸಿದೆವು ಮಕ್ಕಳೇ. ಯಾವುದೆಲ್ಲ ಅಂತ ನೆನಪು ಮಾಡಿಕೊಳ್ಳೋಣ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ, ಪೂರ್ವರೂಪ ಸಂಧಿ, ಎಣ್ ಸಂಧಿ ಹಾಗೂ ಯಾಂತಾವಾಂತ ದೇಶ ಸಂಧಿ. ಇವುಗಳು ನಾವು ಕಳೆದ ವರ್ಷ ಕಲಿತಿರ್ತಕ್ಕಂತಹ ಸಂಧಿಗಳು. ಒಂದಷ್ಟು ಉದಾಹರಣೆಗಳನ್ನು ಇಲ್ಲಿ ಕೊಟ್ಟಿದೆ, ಅದಕ್ಕೆ ಉತ್ತರವನ್ನು ನೀವು ಬರ್ಕೊಂಡು ಬರಬೇಕು, ನಿಮ್ಮ ನೋಟ್ಬುಕ್ಕಲ್ಲಿ ಬರೀಬೇಕು. ವಿಭಜ್ಯ ಸಂಧಿ ನಾಮಲಿಖತ ಅಂತ ಹೇಳಿದ್ದಾರೆ. ಗಣೇಶಃ, ಗಂಗೋದಕಂ, ಶಚೀಂದ್ರಃ, ವನೌಕಸಃ, ಪ್ರತ್ಯೇಕಂ, ಈ ರೀತಿಯಾಗಿ ನಿಮಗೆ ಗೊತ್ತಿದೆ. ಪುಸ್ತಕವನ್ನು ನೋಡಿ ಬರೀರಿ, ಏನೂ ತೊಂದರೆ ಇಲ್ಲ. ಗಣೇಶಃ, ಗಣ ಪ್ಲಸ್ ಈಶಃ ಗಣೇಶಃ ಆಗ್ತದೆ. ಯಾವ ಸಂಧಿ ಅಂತ ನೀವು ಬರಿಬೇಕು, ಸಂಧಿಯನ್ನು ವಿಭಾಗಿಸಬೇಕು ಹಾಗೂ ಸಂಧಿಯನ್ನು ಬರಿಬೇಕಾಗ್ತದೆ. ಇದೆಲ್ಲವನ್ನು ಕೂಡ ಗ ಗಂಗಾ ಪ್ಲಸ್ ಉದಕಂ ಗಂಗೋದಕಂ, ಶಚಿ ಪ್ಲಸ್ ಇಂದ್ರಃ ಶಚೀಂದ್ರಃ. ಪಠ್ಯಪುಸ್ತಕವನ್ನು ಜೊತೆಯಲ್ಲಿಟ್ಟುಕೊಂಡು ಉತ್ತರವನ್ನು ಹುಡುಕಿ ನೀವು ಬರಿಬೇಕು. ವನ ಪ್ಲಸ್ ಓಕಸಃ ವನೌಕಸಃ, ಪ್ರತಿ ಪ್ಲಸ್ ಏಕಂ ಪ್ರತ್ಯೇಕಂ. ನಾನು ಪದ ವಿಭಜನೆ ಮಾಡಿದೆ. ಯಾವ ಸಂಧಿ ಅಂತ ನೀವು ಪಠ್ಯಪುಸ್ತಕವನ್ನು ಗಮನಿಸಿ ಬರಿಬೇಕು. ಹಾಗೆ ಸಂಯೋಜ್ಯ ಸಂಧಿನಾಮ ಲಿಖತ ಅಂತ ಕೊಟ್ಟಿದೆ. ಗೌರಿ ಪ್ಲಸ್ ಈಶಃ ಗೌರೀಶಃ, ಅದು ಯಾವುದು? ಈ ಪ್ಲಸ್ ಈ ದೀರ್ಘ ಆಯಿತು, ಗೌರೀಶ ಸವರ್ಣ ದೀರ್ಘ ಸಂಧಿ ಆಗ್ತದೆ ಅಲ್ವಾ ಮಕ್ಕಳೇ? ಸರಿ, ಮುಂದಿನದ್ದೆಲ್ಲ ನೀವು ಬರಿತೀರಲ್ವಾ? ಮಹಾ ಪ್ಲಸ್ ಉತ್ಸವ ಮಹೋತ್ಸವ, ಏಕ ಪ್ಲಸ್ ಏಕಂ ಏಕೈಕಂ, ಅದು ವೃದ್ಧಿ ಸಂಧಿ ಆಗ್ತದೆ. ಅತಿ ಪ್ಲಸ್ ಉತ್ತಮ ಅತ್ಯುತ್ತಮ, ಅದು ಎಣ್ ಆಗ್ತದೆ. ರಾಮೋ ಪ್ಲಸ್ ಅಪಿ ರಾಮೋಪಿ, ಅವಗ್ರಹ ಬರ್ತದೆ, ಆಗ ಅದು ಪೂರ್ವರೂಪ ಸಂಧಿ ಆಗ್ತದೆ. ಗುರು ಪ್ಲಸ್ ಆದಿಹಿ ಗುರುವಾದಿಹಿ. ಗಮನಿಸಿ ಎಲ್ಲವನ್ನು ನೀವು ಬರಿಬೇಕು ಮಕ್ಕಳೇ ನಿಮ್ಮ ನೋಟ್ಬುಕ್ಕಲ್ಲಿ. ಸರಿ ಮಕ್ಕಳೇ, ಹಾಗಾದರೆ ನಾನು ನೀವು ಮುಂದಿನ ಪಾಠದ ಜೊತೆ ಭೇಟಿಯಾಗೋಣ. ಅದು ಸಂಧಿಯ ಮುಂದುವರಿದ ಭಾಗ. ಈಗ ಸ್ವರ ಸಂಧಿಯದ್ದು ಒಮ್ಮೆ ಗಮನ ಹರಿಸಿದೆವು. ಮುಂದೆ ಈ ತರಗತಿಯಲ್ಲಿ ಒಂಬತ್ತನೇ ತರಗತಿಯಲ್ಲಿ ನಾವು ಕಲಿಯಬೇಕಾದದ್ದು ಹಲ್ ಸಂಧಿ, ಅರ್ಥಾತ್ ವ್ಯಂಜನ ಸಂಧಿಯ ಬಗ್ಗೆ. ಅದನ್ನು ಇನ್ನೊಂದು ತರಗತಿಯಲ್ಲಿ ನಾವು ಕಲಿಯೋಣ ಅಲ್ವಾ ಮಕ್ಕಳೇ? ಅಲ್ಲಿವರೆಗೆ ಧನ್ಯವಾದಗಳು.